ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಹಲೋ.
ಹಾ.
ಸರ್, ಇದೊಂದು ಮಹೇಂದ್ರ ಬೊಲೆರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Maxi truck plus.
Maxi truck plus. ಹಾಂ.
ಹೌದು, ಹದಿನಾಲ್ಕರದು.
ಹದಿನಾಲ್ಕರ ಮಾಡಲ ಇದು?
ಹೌದು.
ಓನರ್ಶಿಪ್ ಎಷ್ಟಾಗೈತೆ?
ಆ, ಮೊನ್ನೆ ಸೆಕೆಂಡ್ ಓನರ್ ಆಗಿದೆ. ಡಿ I engine.
ಮೊನ್ನೆ? ಹಾಂ ಹಾಂ.
ಹ್ಮ್.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಒಂದು ಫಿಫ್ಟೀನ್ ಡೇಸ್ ಇರಬೇಕು. ಎಫ್ ಸಿ ಬೇಕಾದ್ರೆ ಮಾಡಿಸ್ಕೊಡುವ ಫ್ರೆಶ್.
ಹ್ಞೂ, ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾ, ಇನ್ಶೂರೆನ್ಸ್ ಒಂಬತ್ತು ತಿಂಗಳಿದೆ.
ಇನ್ನೂ ಒಂಬತ್ತು ತಿಂಗಳೈತೆ.
ಹೌದು.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಇಲ್ಲ, ಲೋನ್ ಇಲ್ಲ.
ಲೋನ್ ಗೀನ್ ಏನಿಲ್ಲ?
ಹಾ, ಕ್ಯಾಶ್ ಇರೋದು.
ಕ್ಯಾಶ್ ಗಾಡಿ ಕ್ಯಾಶ್ ಎಲ್ಲ ಐತೆ ಗಾಡಿ.
ಅದು ಮೆಸ್ಕಾಮ್ ಅಲ್ಲಿ ಬಿಟ್ಟಿದ್ವಿ ಗಾಡಿ ಅದು.
ಹಾಂ.
ಮೆಸ್ಕಾಮ್ ಆಫೀಸಿಗೆ ಬಿಟ್ಟಿದ್ವಿ ಗಾಡಿ ಅದು.
ಹಾಂ.
ಚಸ್ಸಿ ಗಿಸಿ ಬಗ್ಗೆ ಎಲ್ಲ ಗ್ಯಾರಂಟಿ ಇದೆ.
ಹಾಂ ಹಾಂ.
ಇಂಜಿನು ಚೆನ್ನಾಗಿದೆ. ಯಾವುದೇ ಶೋರೂಮ್ ಅಲ್ಲಿ ಬೇಕಾದ್ರೂ ತೋರಿಸ್ಬೋದು.
ಇದು ಸ್ಟಿಕ್ಕರಿಂಗ್ ಎಲ್ಲ ನೀವು ಮಾಡಿಸಿರೋದು, ಎಕ್ಸ್ಟ್ರಾ ಮಾಡಿಸಿರೋದಾ?
ಹಾ, ಹೌದು ಹೌದು ಹೌದು, ನಾವು ಮಾಡಿಸಿ.
ಸ್ಟಿಕ್ಕರಿಂಗ್ ಮತ್ತೆ ಮುಂದ್ಗಡೆ ಬೊಲೆರೋ ಅಂತ ಬರೆಸಿದಲ್ಲ?
ಹಾ, ಹೌದೌದು, ನಾವೇ ಮಾಡಿಸಿರೋದು.
ಇದು ಇಂಟೀರಿಯರ್ ಏನು ಹಾಕ್ಸಿದ್ರೆ ಗಾಡಿಗೆ, ಇಂಟೀರಿಯರ್ ಒಳಗಡೆ?
ಇಂಟೀರಿಯರ್ ಏನು ಹಾಕ್ಸಿಲ್ಲ.
ಹಾಂ.
ಇಂಟೀರಿಯರ್ ಬೇಕಾದ್ರೆ ಅದು ಮ್ಯೂಸಿಕ್ ಸಿಸ್ಟಮ್ ಹಾಕ್ಸ್ಲಿಕ್ಕೆ ಒಂದು ಆರ್ಡರ್ ಕೊಟ್ಟಿದ್ದೀನಿ, ಅದು ಬರ್ಬೇಕು. ಅದು ಬಂದ್ಮೇಲೆ ಮಾಡಿಸ್ಕೊಡ್ತೀನಿ.
ಬಂದಾಗ ಹಾಕ್ಸ್ಕೊಡ್ತೀರಾ?
ಹೌದು ಹೌದು.
ಓಕೆ ಓಕೆ ಟೈರ್ಗಳು?
ಟೈರ್ಗಳು ಚೆನ್ನಾಗಿದಾವೆ ಸರ್.
ಯಾವ್ದು ಇದು, ಮ್ಯಾಕ್ಸಿ ಟ್ರಕ್ಕಾ?
ಮ್ಯಾಕ್ಸಿ ಟ್ರಕ್, ಹಾ, ಮ್ಯಾಕ್ಸಿ ಟ್ರಕ್ ಇದು. D I engine.
Maxi truck. ಹಾಂ.
ಸಾದಾ ಸ್ಟೇರಿಂಗ್, ಪವರ್ ಸ್ಟೇರಿಂಗ್ ಅಲ್ಲ, ಸಾದಾ ಸ್ಟೇರಿಂಗು.
ನಾರ್ಮಲಾ?
ತೊಂಬತ್ಮೂರು ಸಾವಿರ ರನ್ ಆಗಿದೆ ಅದು.
ತೊಂಬತ್ಮೂರು ಸಾವಿರ ಹೊಡಿದ್ಯಾ?
ಅದು ಜೆನ್ಯೂನ್ ರನ್ ಅದು.
ಹಾಂ ಹಾಂ.
ಈಗ ಕ್ಯಾಂಪರ್ ಬೇಕು ಅಂತ ಕ್ಯಾಂಪರ್ ಕೊಟ್ಟಿದ್ದಾರೆ.
ಹಾಂ.
ಈಗ ಅಲ್ಲಿಗೆ ಕ್ಯಾಂಪರ್ ಕೊಟ್ಬಿಟ್ಟು ಈ ಗಾಡಿನ ಸೇಲಿಗೆ ಇಟ್ಟಿದೀವಿ.
ಹೌದಾ?
ಹೌದು.
ಓಕೆ ಓಕೆ ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಫ್ರಂಟ್ ಇದೆಯಲ್ಲ, ಎಲ್ಲ ಒರಿಜಿನಲ್ ಪೇಂಟ್ ಅದು.
ಹಾಂ.
ಬ್ಯಾಕ್ ತೊಟ್ಟಿ ಎಲ್ಲ ರೀಪೇಂಟ್ ಮಾಡಿದೀವಿ. ಅದು ಶೋರೂಮ್ ತೊಟ್ಟಿನೇ ಬಂದಿರೋದು ಹಾಗೆ.
ಹೌದಾ?
ಹಾ, ಹೌದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಅಲ್ಲಿ ಲೋಕಲ್ ಹೊರಗಡೆ ಐತೆ ಇದು?
Local local, Ashok Nagar.
Ashok Nagar, okay.
ಹ್ಮ್.
Rate ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ?
ಸರ್, ಒಂದು ನಾಲ್ಕು ಮೂವತ್ತೈದು ಹೇಳ್ತೀವಿ.
ಹ್ಞೂ.
ಒಂದು ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದು ನಾಲ್ಕು ಇಪ್ಪತ್ತೈದಕ್ಕೆ ಬಿಡ್ತೀನಿ ಸರ್.
ಹ್ಞೂ. ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಫೈನಲ್ ಫೈನಲ್ ನಾಲ್ಕು ಇಪ್ಪತ್ತೈದಕ್ಕೆ ಬಿಡ್ತೀನಿ.
ಫೈನಲ್.
ಡೀಲರ್ಗಳಿಗೆ, ಮಧ್ಯವರ್ತಿಗಳಿಗೆ ಅವಕಾಶ ಇರೋದಿಲ್ಲ.
ಹಾಂ.
ಡೈರೆಕ್ಟ್ ಪಾರ್ಟಿ ಬಂದ್ರೆ ಲೋನ್ ಆಪ್ಷನ್ ಬೇಕಾದ್ರೆ ಗಾಡಿ ಕೊಡುವ.
ಲೋನ್ ನೀವು ಮಾಡಿಸ್ಕೊಡ್ತೀರಾ?
ಲೋನ್ ಬೇಕಾದ್ರೆ ನಾನು ಮಾಡಿಸ್ಕೊಡ್ತೀನಿ.
ಹಾಂ.
ಬೇಕಾದ್ರೆ ಅದೇನು ದೊಡ್ಡ ಇಶ್ಯೂಸ್ ಅಲ್ಲ. ಸೊ ಅದು ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ
ಡೀಲರ್ಗಳಿಗೆಲ್ಲ ಅವಕಾಶ ಇರೋದಿಲ್ಲ, ಯಾವುದೇ ಕಮಿಷನ್ ಕೊಡೋದಿಲ್ಲ.
ಓಕೆ ಓಕೆ ನಮ್ಮ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ.